Hi, welcome back to new vlog. ಇವತ್ತು ಎಂತ ಅಂದರೆ ಅಮ್ಮುದು ಬರ್ಡೇ. ಸೊ ಹಾಗಾಗಿ ಅವೆಲ್ಲ.
ಓ, ರಿಯಲ್ ವಿಡಿಯೋನೇನಾ?
ನಂಬಿಕೆನೇ ಇಲ್ಲ ನನ್ನ ಮೇಲೆ.
ಇಲ್ಲ, ಹಾಗೆಲ್ಲ.
ಅತ್ತಿಗೆ ಅಮ್ಮುದು ಬರ್ಡೇ ಇಟ್ಕೊಂಡು ಆಫೀಸ್ಗೆ ಹೋಗ್ತಾ ಇದ್ದಾರೆ.
ಎಂತ ಮಾಡುದು?
ರಜೆ ಮಾಡಿ.
ಕೆಲಸ ಇಂಪಾರ್ಟೆಂಟ್. ಬರ್ತದೆ, ವರ್ಷ ವರ್ಷ ಬರ್ತದೆ ಅಲ್ಲ. ಇಲ್ಲ, ಇವತ್ತು ರಜೆ ಮಾಡುವ ಅಂತ ಇದ್ವಿ, ದೇವಸ್ಥಾನಕ್ಕೆ ಹೋಗುವ ಅಂತ. ನನ್ನ ಮಗಂದು ಸ್ವಲ್ಪ, ಅವನಿಗೆ ಇವತ್ತು ರಜೆ ಮಾಡ್ಲಿಕ್ಕೆ ಆಗಲ್ಲ. ಹಾಗೆ ಇವತ್ತಿಲ್ಲ, ನಾಳೆ ದೇವಸ್ಥಾನಕ್ಕೆ ಹೋಗುವ ಅಂತ ಪ್ಲ್ಯಾನ್ ಹಾಕಿದ್ದೀವಿ. ಇನ್ನು ನೋಡಬೇಕು ಎಂತ ಅಂತ. ಹಾಗೆ ಇವತ್ತು ಏನೆಲ್ಲ ಬೆಳಿಗ್ಗಿನ ಸಂಜೆ ತನಕ ಆಗ್ತದೆ ಅಂತ.
ನಂದಿವತ್ತು ವ್ಲಾಗ್.
ನೋಡಬೇಕು, ಗೊತ್ತಿಲ್ಲ ನನಗೆ ಎಷ್ಟು ಮಾಡ್ತಾರೆ. ಮತ್ತೆ ಮರತ್ರೆ ಮಾತ್ರ ಇಲ್ಲ, ಯಾಕಂದ್ರೆ ನಮಗೆ ಮರೆಯುವುದಿಲ್ಲ ಬೇಗ ಜಾಸ್ತಿ.
ಬರ್ಡೇ ಗರ್ಲ್ ಇವತ್ತಿದು. ಅಲ್ಲಿ.
ನಾನು ನನ್ನ ರಾತ್ರಿ
ಇವನು ಶಾಲೆಗೆ ಟೈಮ್ ಆಯ್ತು, ಇನ್ನೂ ತಿಂತ ಕೂತಿದ್ದಾನೆ ನೋಡಿ.
ಆಗಿಲ್ಲ.
ಆಗಿದೆ, ಇನ್ನು ಅರ್ಧ ಅರ್ಧ ಗಂಟೆ ಬೇಕು ಅವನಿಗೆ ತಿನ್ಲಿಕ್ಕೆ.
ನನಗೆ ಅರ್ಧ ಗಂಟೆ ಅಲ್ಲ, ಒಂದು ನಿಮಿಷ ಸಾಕು.
ನೋಡೋಣ.
ಏ, ಒಂದು ನಿಮಿಷ ಸಾಕು.
ಹಾ, ನೋಡೋಣ, ಗೊತ್ತಾಗುತ್ತಲ್ಲ. ಅಮ್ಮ ಶಾಲೆಗೆ ಹೋಗ್ಲಿಕ್ಕೆ ಉಂಟಾ? ಯಾಕೆ? ಬ್ಯಾಗ್ ಬ್ಯಾಗ್ ಹೊಯ್ ಚಾಕಿ ಕೊರ್ರ ಪರಜ್ಜ ಚಾಕಿ ಕೊರ್ರ ಇಜ್ಜ. ಬಾಯ್ ಅಣ್ಣ, ಬಾಯ್ ಅಣ್ಣ, ಬಾಯ್. ಬಾಯ್. ತಿನ್ನು ಬೇಗ. ಇನ್ನು ನೋಡು, ತಿಂದಾಗಿಲ್ಲ ನಿಂದು ಅಂತಲೇ. ಇನ್ನು ನೋಡು, ತಿಂದಾಗಿಲ್ಲ. ಹ? ಅಮ್ಮು, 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 ಬಾಯ್ ಬಾಯ್. Hi.
Hi.
Good morning.
Good morning. Lock ಸುಮಾರು ಎದ್ದು ಇಷ್ಟೊತ್ತಾಯ್ತು, ಗುಡ್ ಮಾರ್ನಿಂಗ್.
ವಿಡಿಯೋ ಮಾಡುವಾಗ ಈಗ ಬಂದಿದ್ದು ನೀನು, ಅವಾಗ ಇರ್ಲಿಲ್ಲ.
ಸರಿ, ಗುಡ್ ಮಾರ್ನಿಂಗ್, ಗುಡ್ ಮಾರ್ನಿಂಗ್. ಬಾ.
ಅಮ್ಮು ಈಗ ರೆಡಿ ಆಗಿಬಿಟ್ಟು ಅಂಗನವಾಡಿ ಕೊಟ್ಟಿದ್ದಾಳೆ ಚಾಕ್ಲೇಟ್ ಎಲ್ಲ ಕೊಡೋಕ್ಕೆ. ದೂರ ಹೋಗುದೀಗ ಯಾರಿಗ? ಫ್ರೆಂಡ್ಗ? ಯಾರು ಫ್ರೆಂಡ್? ಅಮ್ಮಣ್ಣ ಅಂದೆ ಪೋಯಾ.
ನಾವು ಅಂಗನವಾಡಿಗೆಲ್ಲ ಹೋಗಿ ಚಾಕ್ಲೇಟ್ ಕೊಟ್ಟು ಬಂದಾಯ್ತು.
ಹಾಂ.
ಎಂತ ತಿನ್ನೋದು ಬಾಬಾ? ಎಂತ ತಿನ್ನೋದು?
ಹಾಂ.
ದಾದ ತಿನ್ಪುನಿ ಓಂಡು ದಾದೇವ್.
ಹಾಂ. ಹಾಂ, ಸರಿ, ಇಲ್ಲ ಕೇಳು.
ದಾದು.
ಹಾಂ.
ಅಡಿಗೆ ರೂಮಲ್ಲಿ ಏನೋ ಕೆಲಸ ಆಗ್ತುಂಟು, ಎಂತ ಆಯ್ತಾ ನೋಡೋಣ.
ಹ್ಞೂ ಹ್ಞೂ.
ಮಾಡುದಮ್ಮ
ಹಾಂ.
ಮೀನು ಸಾರು ಮಾಡೋದು.
ಮೊಮ್ಮಗಳು ಬರ್ಡೇಗೆ.
ಬೂತಾಯಿ ಮೀನು ಸಾರು ಮತ್ತು ಬಿರಿಯಾನಿ ಅದೆಲ್ಲ
ಹಾಂ ಹಾಂ.
ಹ್ಞೂ.
ಸಂಜೆ.
ಹ್ಞೂ.
ಮೀನು ಸಾರು ಮಾತ್ರ ಈಗ.
ಹಾಂ. ಮಾಮಿ,
ಹ್ಞೂ.
ಎಂತ ಮಾಡುದು?
ಏನು ಮಾಡುದು? ಮೀನು ಮಾಡುವುದು ಪದಾರ್ಥ.
ಮೊಮ್ಮಗಳು ಬರ್ಡೇ ಪಾರ್ಟಿ.
ಮತ್ತೆ ಎಂತದು? ಕೇಕ್ ಉಂಟು.
ಹಾಂ.
ಮತ್ತೆ ಕೋಳಿ ಉಂಟು.
ಹಾಂ.
ಮತ್ತೆಂತ? ಕಬಾಬು.
ಅಷ್ಟೇನಾ?
ಕಬಾಬು, ಬಿರಿಯಾನಿ.
ಹಾಂ. ಯಾವಾಗ?
ಸಂಜೆ.
ಹ್ಞೂ.
ಹಾಂ, ಸಂಜೆ ಗಮ್ಮತ್ತುಂಟು.
ಸಾಕಲ್ಲ?
ಸಾಕು ಸಾಕು.
ಅಷ್ಟು.
ಸಂಜೆ ಗಮ್ಮತ್ತುಂಟು ಅಲ್ಲಮ್ಮ.
ಮತ್ತೆ.
ಹ್ಞೂ.
ನಾನು ಬಂದು ಊಟ ಮಾಡಿಸ್ತಾ ಇದ್ದೇನೆ ಅವಳಿಗೆ. ಮಧ್ಯಾಹ್ನ ಎಂತ ಊಟ ಮಾಡಿಲ್ವ ಅವಳು?
ಮಾಡಿದ ಮಾಡಿಲ್ಲ.
ಆ ಮುಂತಿದ್ದಾರೆ.
ಮೀನು ಮಾತ್ರ ತಿಂದಿದ್ದು.
ನಮ್ದು ಮೀನಿದು ಪುಚ್ಚೆ. ಹಾ, ಬಂದು ಸುಸ್ತಾಯ್ತು.
ಕೇಕ್ ತಂದ್ವಿ.
ಮಗಳ ಬರ್ತ್ಡೇಗೆ ಅಂತ ಅಮ್ಮ ಕೇಕ್.
ಎಂತ ಸ್ಪೆಷಲ್ ಅತ್ತಿಗೆ ಇವತ್ತು?
ಅವ್ರು ಮಾಡಿರ್ತಾರೆ ಅಂತ ಎನಿಸಿದ್ದು ನಾನು ಸ್ಪೆಷಲ್, ಅವರೆಂತ ಮಾಡಿಲ್ಲ.
ಹಾ,
ಅಮ್ಮ ತಿನ್ನೋಡೆ.
ಸ್ಪೆಷಲ್ ಅವನ ಹತ್ರ ಕೇಳಬೇಕು ಆಯ್ತು.
ನನ್ನ ಮಗಳಿಗೆ ಇದು ದೃಷ್ಟಿ ಆಯ್ತು ಮೀನು ತಿನ್ಲಿಕ್ಕೆ. ಹಾ, ಮಿಮ್ಮಿ ಮಾತ್ರ ಕಮ್ ಸಿಂಪೆ.
ಹಾಯ್.
ಹಾಯ್.
ಹಾಯ್ ಅಷ್ಟೇ ನೀನು ಲಾಗಲ್ಲಿ
ನಾನೀಗ ಒಂದು ಕೆಲಸದಲ್ಲಿ ಭಾಳ
ಅಲ್ಲ ಅತ್ತಿಗೆ.
ಹಾ ಹಾ.
ತಳವಳಿಟ್ಟಿದ್ದೇನೆ ಹಾಗೆ. ನನ್ನ ಪ್ರಿಂಟರ್ ಹಾಳಾಗಿತ್ತಲ್ಲ, ಅದನ್ನು ನಾನೇ ರಿಪೇರಿ ಮಾಡುವ ಅಂತೇಳಿ ಮಾಡ್ತಿದ್ದೇನೆ.
ಹಾ. ಹಾ.
ಸರ್ವಿಸ್ ಸೆಂಟ್ರಿ ಆಗದಿರುವಂಥದ್ದು ಸಾಧನೆ ಆದರೆ ಸಕ್ಸಸ್, ಇಲ್ಲಾಂದ್ರೆ ಹೋಗ್ಲಿ ಅದು.
ಇನ್ನ ಕಾರೇಜಿ ಬಲೆ ಚಪ್ಪೆ ಅಂದೆ, ಚಪ್ಪೆ ಚಪ್ಪೆ ಅಂದೆ. ನನ್ನ ಮಗಳಿಗೆ ಮೀನು ಇಷ್ಟ ಅಂತ ಮೀನ್ ಇಟ್ಕೊಂಡು ಬಂದದ್ದು.
ಎಂತ ಮೀನು ಇದು?
ಅಂಜಲ್.
ಸೂಪರ್.
ಅವಳಿಗೆ ಇಷ್ಟ ಅಂತ ಅಂಜಲ್ ತಂದದ್ದು ಅವಳು.
ಹಾ.
ಪಪ್ಪ ತಿನ್ಪು.
ಓ,
ಪಕ್ಕ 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 ಕಾರೇಜ ತಿನ್ನು.
ಎಲ್ಲ ಇನ್ನೊಂದು.
ತಿನ್ಲಿ ಬಿಡುದಿಲ್ಲ ಮಾರಿ, ಇಬ್ರು ಸೇರಿ ನನಗೆ.
ಅವಳು ನನ್ನ ಮಗಳಿಗೆ ಇಷ್ಟ ಅಂತಲೇ ಇಟ್ಕೊಂಡು ಬಂದದ್ದು.
ಮಗಳಿ ಅಂದರೆ ಅರ್ಧ ಅಪ್ಪ ತಾಯಿ ತಿಂದಿದ್ರು.
ನಾನು ಪ್ರಾಮಿಸ್ ಮುಟ್ಟುದು ಜಿ.
ಹಾ, ಮಾತಾಡಿ ಅಷ್ಟೇನಾ?
ಹಾಂ.
ಮೀನಿಗೆ ಜಗಳ, ಮೀನಿಗೆ ಜಗಳ.
ವಾವ್.
ಮಗಳ ಕೈಯಲ್ಲಿ ಪೆಟ್ಟು ತಿಂದ ಅಪ್ಪ.
ಈಬೋ.
ಬಾ.
ಸೂಪರ್.
ಅದು ಎಂತ ಸ್ಪೆಷಲ್ ಹೇಳಲಿಲ್ಲ.
ಬಿರಿಯಾನಿ, ಕುಕ್ಕರಲ್ಲಿ ಬಿರಿಯಾನಿ ಮಾಡುವಂತ ಪಲಾವ್ ತರ ಅಷ್ಟೇ, ಮತ್ತೆ ಎಂತ ಮಾಡುದಿಲ್ಲ ನಾನು.
ಅಷ್ಟೇ ಇಲ್ಲ. ಕಬಾಬ್.
ಕಬಾಬ್ ನೋಡುವ.
ಬೇನೆ ಆಯ್ತು.
ಹಾ, ಸರಿ.
ಅವರೆಂತ ಮಾಡಿರ್ತಾರೆ ಅಂತ ಎನಿಸಿದ್ದು.
ಎಂತ ಮಾಡಬೇಕು?
ಎಬೆ, ಒಂದು ಬಿರಿಯಾನಿ, ಪಾಯಸ.
ಹಾ.
ಎಂತ ಮಾಡಿಲ್ಲ.
ಪಾಯಸ ನಾಳೆ ಮಾಡುವ.
ಎಬೆ, ನಾಳೆ ಎಂತಕ್ಕೆ?
ನಾಳೆ ದೇವಸ್ಥಾನಕ್ಕೆ ಹೋಗಿ ಬನ್ನಿ.
ನಿನ್ನ ರಜೆ ಅಲ್ಲ?
ನಾಳೆ ಅತ್ತಿಗೆ ರಜೆ ಅಲ್ಲ, ಅದಕ್ಕೆ.
ಓಡೆ ಮುಟ್ಟಂತಿನ ಅವಸ್ಥೆ.
ನೋಡಿ, ಶಾರ್ವಿದು ಕೇಕ್.
ಶಾರ್ವಿ ಇಲ್ಲಿ.
ಶಾವಿ ಅಮ್ಮ ಇಲ್ಲಿ.
ಹಾ, ಶಾರ್ವಿ ಅಮ್ಮ ಇಲ್ಲಿ, ಶಾರ್ವಿ ಅಪ್ಪ ಇಲ್ಲಿ.
ಎಷ್ಟೆಲ್ಲ ಇಲ್ಲಿ.
ಹಾ, ಇಲ್ಲಿ.
ನೋಡಿ, ಹಾಗೆ ಇಲ್ಲಿ ಇಲ್ಲಿ ಒಬ್ಬರಿದ್ದಾರೆ. ಫೋನಲ್ಲೆಲ್ಲ ಮಾತಾಡೋದು ಈಗ ಎಲ್ಲ, ವಿಡಿಯೋ ಕಾಲಲ್ಲೆಲ್ಲ ವಿಶ್ ಮಾಡೋದು ಕೆಲವೆಲ್ಲ ಆಗ್ತಾ ಉಂಟು. ಎಲ್ಲರೂ ಕೇಕ್ ಕಟ್ ಮಾಡ್ಲಿಕ್ಕೆ ವೆಯ್ಟಿಂಗ್ ಮಾಡ್ತಿದ್ರು, ವೆಯ್ಟಿಂಗ್. ಏ ಅಲ್ಲಣ್ಣ.
ಒಂದು ಕಟ್ ಅನ್ಬಿಡೋದು. Happy birthday to you. May the good God bless you. May the good God bless you. May the good God bless you. Happy
Happy birthday. Happy birthday, Sharvi.
Ajit, ನೀರು ಪಣ. ಬಿರಿಯಾನಿ ಏಳ ಬಟ್ಟಲಲ್ಲಿ ಕರೆಕ್ಟಾಗಿ ಕಾಣ್ತಾ ಉಂಟು. ಬಿರಿಯಾನಿ, ಕಬಾಬು, ಕಚಂಬರ್.